ಪ್ರೀತಿ ಗೆಳೆಯರೇ,
ಲಗೋರಿ ಆಟ ಎಂದರೆ ಮಕ್ಕಳು ಕಲ್ಲುಗಳನ್ನು ಜೋಡಿಸಿ ಬೀಳಿಸುವ ರೀತಿಯಲ್ಲಿ ಆಟ ಆಡುತ್ತಾರೆ ನೋಡಿ. ಆ ರೀತಿ ಈ ಗುಂಪಿನವರು ಬೀಳಿಸಿದಂಥ ಗುಂಪಿನವರು ದೂರ ಓಡುತ್ತಾರೆ, ಮತ್ತೆ ಕಟ್ಟಲು ಪ್ರಯತ್ನಿಸುತ್ತಾರೆ. ಇದನ್ನೇ lagori ಎಂದು, ಗೆದ್ದ ನಂತರ lagori ಎಂದು ಕೂಗುತ್ತಾರೆ. ಈ ಆಟದಲ್ಲಿ ವಿಶಿಷ್ಟ ಅಂಶಗಳನ್ನು ತಿಳಿಯೋಣ ಬನ್ನಿ. ಹೇಗೆ ಎಂದರೆ, ಹಲವಾರು ಜಾತಿ, ಹಲವಾರು ಧರ್ಮ ಎಲ್ಲ ಸೇರಿಸಿದ ಹಾಗೆ ಒಂದರ ಮೇಲೆ ಒಂದು ಒಂದು ಕಲ್ಲುಗಳು ಜೋಡಿಸಿದ ಹಾಗೆ ಒಂದು ಜಾತಿ, ಒಂದು ಧರ್ಮ, ಒಂದು ಧರ್ಮಗಳ ಬಗ್ಗೆ ವಿಶಿಷ್ಟ ಒಂದರ ಮೇಲೆ ಒಂದು ನಿಂತಿದೆ ಎಂದು ತೋರಿಸಲು, ಅದನ್ನು ಒಡೆಯಲು ಬೇರೆಯವರು ಪ್ರಯತ್ನಿಸುತ್ತಾರೆ. ಅದನ್ನು ಸಂರಕ್ಷಿಸಲು ಮತ್ತು ಆಟದ ರೀತಿಯಲ್ಲಿ ಗೋಪುರ ಕಟ್ಟಲು, ನಿಖರವಾಗಿ ಕಟ್ಟಲು ಉಪಯೋಗಿಸುತ್ತೇವೆ. ಅದೇ ನಮ್ಮ ಸಂಸ್ಕೃತಿ, ಅದೇ ನಮ್ಮ ಇದನ್ನು ಹೇಳಿಕೆಗೆ ಈ ಲಗೋರಿ ಆಟ ತುಂಬ ಉಪಯುಕ್ತವಾಗಿ ಜನರಿಗೆ ತೋರಿಸಲು ಈ ಪ್ರಯತ್ನ. ಇದೇ ಸ್ಟ್ರೈಟಾಗಿ ನಿಲ್ಲಿಸಿದಂಥ ಇದಕ್ಕೆ ಏಕತೆ ಅಂತ ನಾವು ಟೈಟಲ್ ಕೊಟ್ಟಿದ್ವಿ. ಅಂದರೆ ಈ ವಿಷಯದಲ್ಲಿ ಜಾತಿ, ಧರ್ಮ ಯಾವುದೇ ಭೇದ ಭಾವ ಇಲ್ಲದೆ ಏಕತೆ ಎಂಬ ಚಲನಚಿತ್ರವನ್ನು ನಿರ್ಮಿಸಿದ್ದೇವೆ. ಇದರಲ್ಲಿ ಕೆಲವೊಂದು ವಿಶೇಷಗಳಿದೆ. ಹೇಗೆ ಸಾಲ ಮಾಡಿ ತಪ್ಪಿಸಿಕೊಂಡಂಥ ತಂದೆ ಅವರ ಮಕ್ಕಳನ್ನು ಜೀತ ಕಳಿಸುತ್ತಾರೆ. ಜೀತ ಕಳಿಸಿದಾಗ ಅವರು ಎಲ್ಲಿ ಕೆಲಸ ಮಾಡುತ್ತಾರೆ ಅನ್ನೋದು
ತಂದೆಗೆ ಮಾತ್ರ ಗೊತ್ತಿರುತ್ತದೆ.
ಅದನ್ನು ಮಕ್ಕಳನ್ನು ಶಾಲೆಗೆ ಕರೆಸಲು ಯಾರು ಪ್ರಯತ್ನಿಸುತ್ತಾರೆ ಅಂದರೆ ಮಕ್ಕಳನ್ನೇ ಮಾಡಬೇಕು ಎಂಬ ಅಂಶ ಮುಖ್ಯವಾಗಿ ಮಕ್ಕಳಲ್ಲಿ ತರಬೇಕೆಂಬ ಏಕತೆ ಅಂದರೆ ಮಕ್ಕಳೇ ಒಗ್ಗಟ್ಟಾಗಿ ಅವನನ್ನು ಶಾಲೆಗೆ ತರಬೇಕೆಂದ ಪ್ರಯತ್ನ ಒಂದು ಅಂಶ. ಆದರೆ ಏಕತೆಯಲ್ಲಿ ಇನ್ನೊಂದು ರಾಷ್ಟ್ರೀಯತೆ ಬಗ್ಗೆ, ಅಂದರೆ ಎಲ್ಲ ಜಾತಿ ಧರ್ಮ ಮಿಗಿಲಾಗಿ ಮುಂದೆ ಬರುವಂಥ ನಮ್ಮ ಮಾನವ ಶ್ರೇಷ್ಠ ಅಂತ ತೋರಿಸಲು, ದೇಶಾಭಿಮಾನ ಬೆಳೆಸಲು ಜನರಿಗೆ ನಮ್ಮ ಪ್ರಯತ್ನ ಪಟ್ಟಿದ್ದೇವೆ. ಅದೇ ರೀತಿ ಇನ್ನೊಂದು ವಿಷಯ ಎಂದರೆ ಶಾಲೆ ಬಿಟ್ಟ ಮಕ್ಕಳನ್ನು ಮತ್ತೆ ಶಾಲೆಗೆ ಕರೆಸಲು, ಹಾಗೆ ಅನ್ನದ ವಿಷಯ, ಹಲವಾರು ವಿಷಯಗಳನ್ನು ಒಳಗೊಂಡ ಏಕತೆ ಚಲನಚಿತ್ರವನ್ನು ನೀವು ಪ್ರೋತ್ಸಾಹಿಸಿದರೆ, ಯೂಟ್ಯೂಬಿನಲ್ಲಿ ಜಾಯಿನ್ ಆದರೆ ಮಾತ್ರ ಬರುತ್ತದೆ. ಜಾಯಿನ್ ಆದರೆ ನಿಮಗೆ 60 ರೂಪಾಯಿ ಕಟ್ಟಾಗುತ್ತೆ, 59 ರೂಪಾಯಿ ಆಗುತ್ತದೆ. ಈ ಬಂದ ಹಣದಿಂದ ನಮ್ಮ ಪ್ರಯತ್ನ ಪರಿಸರಕ್ಕೋಸ್ಕರ. ಈಗ ಆಲ್ರೆಡಿ ತುಂಬ ಶಾಲೆಗಳಲ್ಲಿ ಮಕ್ಕಳಿಗೆ ಬೀಜಗಳನ್ನು ತೋರಿಸಿದ್ದೇವೆ. ಅದರ
ಬೀಜಗಳ ತೋರಿಸಿದ್ದೇವೆ, ಅದರ ಅನುಭವ ಮುಟ್ಟಿ ನೋಡುವ ಅನುಭವವನ್ನು ಸಹ ಪ್ರಯತ್ನ ಪಟ್ಟಿದ್ದೇವೆ. ಇದು ಯಾವುದಕ್ಕೆ ಎಂದರೆ ಮಕ್ಕಳಲ್ಲಿ ಅಂದರೆ ಮುಂದಿನ ಪೀಳಿಗೆಗೋಸ್ಕರ, ಅಂದರೆ ಮಕ್ಕಳ ಭವಿಷ್ಯಕ್ಕೋಸ್ಕರ ಪರಿಸರವನ್ನು ಸಂರಕ್ಷಣೆ ಮಾಡೋದು. ಬೀಜಗಳು ಅಂದರೆ ಏನು ಅಂತ ತಿಳ್ಕೊತೀವಿ. ಬೀಜಗಳು ಮರಗಳಾಗೋದಕ್ಕೆ ಸಹಾಯ ಆಗುತ್ತದೆ.
ಮೊಟ್ಟೆ ಮೊದಲು ಕೋಳಿ ಮೊದಲು ಅನ್ನೋ ಹಾಗೆ, ಬೀಜ ಮೊದಲು ಮರ ಮೊದಲು ಅನ್ನೋ ಹಾಗೆ ಬೀಜನೇ ನಾವು ಪ್ರಯತ್ನ ಪಟ್ಟು ತೋರಿಸಿದ್ದೇವೆ. ಈ ರೀತಿಯಲ್ಲಿ ಇರುವಂಥ ನೀವು ಪರಿಸರ ಸಂರಕ್ಷಣೆಗೆ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಓದಿದಂಥ ವಿದ್ಯಾರ್ಥಿಗಳು ತಮ್ಮ ಕುಟುಂಬ ಸಂರಕ್ಷಣೆ ಹೇಗೆ ಮಾಡುತ್ತಾರೆ, ಹಾಗೆ ಇದರಿಂದ ಬಂದ ಹಣವನ್ನು ಪರಿಸರ ಸಂರಕ್ಷಣೆಗೆ ತಮ್ಮ ಪ್ರಯತ್ನವೆಲ್ಲ ಪ್ರಯತ್ನ ಪಡುತ್ತೇವೆ. ಬಂದ ಹಣಕ್ಕೆ ಯಾವುದೇ ರೀತಿ ಇದು ಇರುವುದಿಲ್ಲ. ಆ ಸಮಯದಲ್ಲಿ ನೀವು ಚಲನಚಿತ್ರ ನೋಡಿದ್ದೀನಿ ಎಂಬ ಭಾವನೆಯಿಂದ ಒಂದು ಪ್ರಯತ್ನ ಪಡಿ. ನಾವು ಮಾಡುತ್ತಿರುವ ಕೆಲಸಕ್ಕೆ ನಿಮ್ಮ ಸಹಕಾರ ಅತಿ ಅಮೂಲ್ಯವಾಗಿರುತ್ತದೆ. ಯಾವುದೇ ಭೇದ ಭಾವ ಇಲ್ಲದೆ ನಮಗೆ ಸಹಕಾರ ಮಾಡಿ. ವಿಶ್ವದ ಪ್ರಧಾನ ಕಾರ್ಯದರ್ಶಿಗಳಾದ ಪರಿಸರದ ಬಗ್ಗೆ ಒಂದು ಮಾತು ಹೇಳಿದ್ದಾರೆ. ಇವತ್ತಿನ ದಿನಪತ್ರಿಕೆಯಲ್ಲಿ ಬಂದಂಥ ವಿಷಯ, ನಾವು ಗೆಲ್ಲಬೇಕಾಗಿರುವುದು ಜನರ ಮನಸ್ಸಲ್ಲ, ಈ ಪ್ರಕೃತಿಯ ಮನಸ್ಸನ್ನು ಗೆಲ್ಲಬೇಕು. ಉಷ್ಣಾಂಶ ದಿನ ದಿನ ಹೆಚ್ಚಾಗುತ್ತಿದೆ, ಪ್ರಕೃತಿಯನ್ನು ಉಳಿಸಬೇಕು. ಉಳಿಸಲು ನಿಮ್ಮ ಸಹಕಾರ ಅಂದರೆ ಯಾವ ರೀತಿ ಮಾಡಲಾಗುತ್ತದೆ? ನೀವೆಲ್ಲ ಕೆಲಸಕ್ಕೆ ಹೋಗ್ತೀರಾ, ಕೆಲಸಕ್ಕೆ ಹೋದಾಗ ಪರಿಸರದ ಬಗ್ಗೆ ಕಾಳಜಿ ಇದ್ದರೂ ಹೋಗಿ ಕೆಲಸ ಮಾಡೋಕ್ಕಾಗೋದಿಲ್ಲ. ಈ ಕೆಲಸ ಮಾಡೋಕ್ಕೋದ್ರೆ ನಿಮ್ಮ ಕುಟುಂಬದ ಮೇಲೆ ಪರಿಣಾಮ ಬೀರುತ್ತದೆ. ಹಾಗಾಗಿ ಈ ಒಂದು ಚಲನಚಿತ್ರ ನೋಡಿದ್ದೀನಿ ಎಂಬ ವಿಶೇಷದಿಂದ ಈ ಚಾನಲ್ನಲ್ಲಿ ಚಲನಚಿತ್ರ ನೋಡಿ ಪ್ರೋತ್ಸಾಹಿಸಿ, ಬಂದಂಥ ಹಣವನ್ನು ಪರಿಸರಕ್ಕೆ ಉಪಯೋಗಿಸುತ್ತೇವೆ ಅನ್ನೋ ನಂಬಿಕೆ ನಮ್ಮಲ್ಲಿ ಇದೆ. ಪರಿಸರ ಉಳಿಸಲು ನಮ್ಮ ಪ್ರಯತ್ನ, ನಿಮ್ಮ ಪ್ರಯತ್ನ, ನಮ್ಮ ಪ್ರೋತ್ಸಾಹಿಸುವುದು. ಪ್ರೋತ್ಸಾಹ ಇದ್ದರೆ ಮಾತ್ರ ಬೇರೆ ಒಬ್ಬರು ಇನ್ನೊಂದು ರೀತಿ ಹೆಜ್ಜೆಯನ್ನು ಇಡಲು ಸಾಧ್ಯವಾಗುತ್ತದೆ. ನಿಮ್ಮ ಸಹಕಾರ ಇಲ್ಲದೆ ಹೋದರೆ ಯಾರು ಸಹ ಗುಂಪು ಆಗಲಿ ಯಾವುದೇ ಆಗಲಿ ಮಾಡಲು ಸಾಧ್ಯವಿಲ್ಲ. ಒಬ್ಬರ ಹತ್ರ ದಾನ ಕೇಳೋದು ಇಷ್ಟ ಇಲ್ಲ, ಕೇಳಿಬಿಟ್ಟು ಮಾಡಿದರೆ ಅದು ಉತ್ತಮವಾದ ಕೆಲಸ ಆಗೋದಿಲ್ಲ. ಒಂದು ಚಲನಚಿತ್ರ ನೋಡಿದ್ದೀವಿ ಅಂತ ಭಾವನೆ ನಿಮ್ಮಲ್ಲಿರಬೇಕು, ನಾವು ಪರಿಸರ ಕಾಪಾಡಿದ್ದೀವಿ ಅಂತ ನಮ್ಮಲ್ಲಿರಬೇಕು. ಇಬ್ಬರ ಕೈಗುಣ ಒಂದೇ ಆದರೆ ಒಂದೇ ರೀತಿ ಏಕತೆ ಕೂಡಿದರೆ ಮಾತ್ರ ಪರಿಸರ ಸಂರಕ್ಷಣೆ ಆಗುತ್ತದೆ. ಹಾಗಾಗಿ ಏಕತೆ ಚಲನಚಿತ್ರವನ್ನು ಯೂಟ್ಯೂಬಿನಲ್ಲಿ ಜಾಯಿನ್ ಆಗಿ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ ಮತ್ತೊಮ್ಮೆ ಮನವಿ ಮಾಡುತ್ತೇವೆ.
ಪರಿಸರನ ಉಳಿಸಲು ಈ ರೀತಿ ಮಾಡಿದಂಥ ಪ್ರಯತ್ನಕ್ಕೆ ನಿಮ್ಮ ಅನಿಸಿಕೆ ಮತ್ತು ಕಮೆಂಟ್ಗಳನ್ನು ಮಾಡಿ ತಿಳಿಸಿ. ಈ ವಿಡಿಯೋನ ಬೇರೆಯೊಬ್ಬರಿಗೂ ಕಳಿಸಿ, ಶೇರ್ ಮಾಡಿ. ಅಂದರೆ ಚಲನಚಿತ್ರ ನೋಡಲು ಜಾಯಿನ್ ಆಗಬೇಕಾಗುತ್ತದೆ. ಹಾಗಾಗಿ ಮತ್ತೊಮ್ಮೆ ಕೇಳುತ್ತೇವೆ, ಜಾಯಿನ್ ಆಗಿ ಈ ಚಲನಚಿತ್ರವನ್ನು ಪ್ರೋತ್ಸಾಹಿಸಿ, ಚಲನಚಿತ್ರ ನೋಡಿ ಸಹಕರಿಸಿ. ಮತ್ತೊಮ್ಮೆ ಮನವಿ. ನಾವು ಮಾಡಿದಂಥ ಪ್ರಯತ್ನಗಳನ್ನು ಯೂಟ್ಯೂಬ್ ಚಾನಲಿನಲ್ಲಿ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇವೆ. ಶಾಲೆಗಳಲ್ಲಿ ಪ್ರದರ್ಶನ ಸಹ ಮಾಡಿದ್ದೇವೆ. ಮಕ್ಕಳು ಸಹ ಉತ್ತಮವಾಗಿದೆ ಚಲನಚಿತ್ರ ಎಂದು ಹೆಗ್ಗಳಿಕೆ ನಮ್ಮಲ್ಲಿದೆ. ನಾವು ಮಾಡಿದಂಥ ಕೆಲವಾರು ಶಾಲೆಗಳಲ್ಲಿ ಶಾಲೆ ಬಿಟ್ಟಂಥ ಮಕ್ಕಳನ್ನು ಶಾಲೆ ಮಕ್ಕಳೇ ಆ ಮಕ್ಕಳನ್ನು ಕರೆತಂದಿರುವುದು ವಿಷಯ ನಮಗೆ ತಿಳಿದುಪಟ್ಟಿದ್ದೇವೆ. ಹಾಗಾಗಿ ಪ್ರತಿಯೊಂದು ವಿಷಯದಲ್ಲಿಯೂ ಸಹ ನಾವು ಗೆದ್ದಿದ್ದೇವೆ. ಆದರೆ ಹಣಕಾಸಿನ ಸಮಸ್ಯೆಯಿಂದಾಗಿ ನಾವು ಮುಂದೆ ಹೆಜ್ಜೆ ಇಡಲು ಉನ್ನತ ಮಟ್ಟದಾಗಿ ರಾಜ್ಯ ಮಟ್ಟದಲ್ಲಿ ಎಲ್ಲ ಶಾಲೆ ಎಲ್ಲ ಗ್ರಾಮದಲ್ಲೂ ಈ ಥರ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲು ನಿಮ್ಮ ಪ್ರೋತ್ಸಾಹ ತುಂಬ ಅಮೂಲ್ಯವಾಗಿದೆ. ಹಾಗಾಗಿ ಪ್ರತಿಯೊಬ್ಬರೂ ಸಹ ನಿಮಗೆ ಏನಾದರೂ ಸಹಾಯ ಮಾಡಬೇಕೆಂದರೆ ಚಲನಚಿತ್ರವನ್ನು ನೋಡಿ ಸಹಕಾರ ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಹಾಗಾಗಿ ಹೆಚ್ಚಾಗಿ ಈ ವಿಡಿಯೋನ ಶೇರ್ ಮಾಡಿ ಜನರಿಗೆ ತಲುಪಿಸಿ.